ಅಣ್ಣ, ಅಣ್ಣ, ಅತ್ತಿಗೆ ಗೋದಾವರಿ. ಮನೆಯಲ್ಲಿ ಒಬ್ರು ಕಾಣ್ತಾ ಇಲ್ಲ, ಎಲ್ಲರೂ ಎಲ್ಲಿಗೆ ಹೋಗಿರಬಹುದು? ನನ್ನ ತಮ್ಮ ಮದುವೆ ಆದ ದಿನವೇ ಜೈಲಿಗೆ ಹೋದನೆಂದು ಎಲ್ಲಿಗಾದರೂ ಹೋಗಿರಬಹುದೇ? ಇಲ್ಲ, ಹುಲಿಯಂತೆ ತಮ್ಮನಿದ್ದರು ಕಾಲು ಕಳೆದುಕೊಂಡು ಕುಂಟನಾದನೆಂದು ಮನಸ್ಸಿಗೆ ಹಚ್ಚಿಕೊಂಡು ಎಲ್ಲಿಗಾದರೂ ಹೋಗಿರಬಹುದೇ? ಇಲ್ಲ, ನನ್ನ ಅತ್ತಿಗೆ ಮೈದುನ ಜೈಲಿಗೆ ಹೋದ, ಇನ್ನ ಮೇಲೆ ಗೋದಾವರಿಯ ಭಾರ ನನ್ನ ಮೇಲೆ ಆಯಿತೆಂದು ತಿಳಿದು ಬೇರೆ ಮನೆ ಮಾಡಿರಬಹುದೇ? ಹಾಗಾದರೆ ನನ್ನ ಗೋದಾವರಿ ಈ ಮನೆಯಲ್ಲಿ ಇರಬೇಕಾಗಿತ್ತಲ್ಲ. ಛೇ, ಹಾಗಾಗಲು ಸಾಧ್ಯವಿಲ್ಲ. ಸೀತಾಮಾತೆ ಅಂತಾರೆ ನನ್ನ ಅತ್ತಿಗೆ ಅಂತ ಕೆಟ್ಟ ಭಾವನೆ ಒಳಲ್ಲ. ಮತ್ತೇನಾಗಿರ್ಬೋದು? ಆ ದುಷ್ಟಗೌಡ ಮತ್ತೇನಾದರೂ ನಮ್ಮ ಮನೆತನ ಮನೆತನದ ಮೇಲೆ ಮೋಸದ ಜಾಲ ಬೀಸಿರಬಹುದೇ? ಹೇಗೆ ತಿಳಿದುಕೊಳ್ಳಲಿ ನಮ್ಮ ಮನೆತನದ ಕಥೆಯನ್ನು? ಓಹೋ, ಅಲ್ಲೊಂದು ಕಾಗದ ಬಿದ್ದಿದೆ, ನೋಡೋಣ. ಇದು ನನ್ನ ಗೋದಾವರಿ ಪತ್ರ ಇರಬಹುದು, ಓದಿ ನೋಡೋಣ. ಏ ಕೆಂಪೇಗೌಡ, ಸಂಚು ಹೂಡಿ ಹೊಂಚು ಹಾಕಿ ನನ್ನನ್ನು ಜೈಲಿಗೆ ಕಳಿಸಿ ನಮ್ಮ ಸುಂದರ ಸಂಸಾರದಲ್ಲಿ ನೂರಾರು ಅಸ್ತ್ರಗಳನ್ನು ಪ್ರಯೋಗಿಸಿದೆಯಾ ಮಗನೇ? ನಾನೀಗ ನಿನ್ನನ್ನು ಈ ಭೂಮಿಯ ಮೇಲೆ ಬದುಕಲು ಬಿಡಲಾರೆ. ದೇವರಂತಿರುವ ನನ್ನ ಅಣ್ಣ ಅತ್ತಿಗರನ್ನು ಅಗಲಿಸಿದೆ. ಅಷ್ಟೇ ಅಲ್ಲದೆ ಸತ್ಯವಾನ ಸಾವಿತ್ರಿ ಅಂತಿರುವ ನನ್ನ ಸತಿಯ ಶೀಲಕ್ಕೆ ಆಸೆ ಪಟ್ಟೆಯ ಲುಚ್ಚ ನನ್ನ ಮಗನೇ. ಆ ಸೇಡಿನ ಪ್ರತಿಕಾರದ ಫಲವಾಗಿ ಗಂಡ ಬೇರುಂಡನಾಗಿ ನಿನ್ನಂತ ಬಂಡರ ರುಂಡವನ್ನು ಚೆಂಡಾಡಿ ನಿನ್ನ ತಪ್ಪಿದ ಎದೆಗುಂಡಿಗೆಯನ್ನು ಸೀಳಿ ಹೊರಸೂಸುವ ನಿನ್ನ ಬಿಸಿ ರಕ್ತದಿಂದ ನನ್ನ ಅಣ್ಣ ಅತ್ತಿಗಳ ಪಾದದ ಅಭಿಷೇಕ ಮಾಡಿಸಿ ಪುಟಿ ಪುಟಿ ಬರುವ ನನ್ನ ಸೇಡಿನ ಕಡಲಲ್ಲಿ ಯಾರಾದರೂ ಅಡ್ಡ ಬಂದರೆ ಅವರನ್ನು ಈ ಪರಶುರಾಮನ ಕೊಡ್ಲೆಯಿಂದ ಅಡ್ಡಡ್ಡ ಸೀಳಿ ಅವರ ಕರಳನ್ನು ಕೊಯ್ದು ನನ್ನ ಹೆಂಡತಿ ಅತ್ತಿಗೆ ಕೊರಳಿಗೆ ಪುಷ್ಪದ ಹಾರ ಮಾಡಿ ಹಾಕದಿದ್ದರೆ ನನ್ನ ಹೆಸರು ಈ ಸಿಂಧೂರ್ ಲಕ್ಷ್ಮಣನೇ ಅಲ್ಲ.